ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಈಚೆ ಭಾರ್ಗವಿ ದುರ್ಗಿಯಾಗಿ ಬರ್ತಾಳೆ. ಅವಳನ್ನು ನೋಡಿ ಮನೆಯವರೆಲ್ಲ ಶಾಕ್ನಿಂದ ಅವಳನ್ನೇ ನೋಡ್ತಾರೆ. ಕಾಲ ಇದ್ದ ಹಾಗೆ ಇರಲ್ಲ, ಶಾಂತವಾಗಿ ಇದ್ದವರು ರೌದ್ರ ರೂಪ ತಾಳೋಕೆ ಒಂದೇ ಒಂದು ಬದಲಾವಣೆ ಸಾಕು. ಇವತ್ತು ಹಚ್ಚಿದ ಮಸಿ ಕಪ್ಪು ಅಂತ ನಾವೆಲ್ಲ ಅನ್ಕೋತಿದ್ದೀವಿ, ಆದರೆ ಆ ಕಪ್ಪು ಸಾಕ್ಷಾತ್ ಕಾಳಿಯ ಸಂಕೇತ ಅನ್ನೋದನ್ನು ನಾವು ಮರ್ತಿದ್ದೀವಿ. ಆ ತಾಯಿನ ನಂಬಿದವರಿಗೆ ಯಾವತ್ತೂ ಕೈ ಬಿಡಲ್ಲ ಅಂತಾರೆ ರುದ್ರ. ಈ ರುದ್ರಕ್ಕ ಅವಳನ್ನು ನೋಡಿ ಸಾಕ್ಷಾತ್ ದೇವರೇ ಬಂದಿರೋ ಥರ ಬಿಲ್ಡಪ್ ಕೊಟ್ಟು ಮಾತಾಡ್ತಿದ್ದಾರೆ ಅಂತಾಳೆ ಸಾಕ್ಷಿ. ಯಾವ ದೇವರು ಇಲ್ಲ, ದೆವ್ವನೂ ಇಲ್ಲ. ಇವತ್ತು ಇವಳಿಗೆ ಗತಿ ಕಾಣಿಸಿಲ್ಲ ಅಂದರೆ ನನ್ನ ಹೆಸರು ನಿರ್ಮಲಾ ಪಾಟೀಲೇ ಅಲ್ಲ ಅಂತಾರೆ ನಿರ್ಮಲಾ. ಭಾರ್ಗವಿನ ನೋಡಿ ಶಕುಂತಲ ಕೈ ಮುಗಿದು ಒಳಗೆ ಬಾ ಅಮ್ಮ ಅಂತಾರೆ. ಅರ್ಜುನ್ ಮಳೆ ಬರ್ತಿದೆ, ಒಳಗೆ ಕರ್ಕೊಂಡು ಬಾರೋ ಅಂತಾರೆ ರುದ್ರ. ಆಗ ಅರ್ಜುನ್ ಭಾರ್ಗವಿನ ಹಿಡ್ಕೋತಾನೆ. ಅವ್ರು ಕರೆದ ತಕ್ಷಣ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲದೆ ಒಳಗೆ ಬಂದುಬಿಡ್ತೀನಿ ಬಿಡ್ತೀಯಾ, ಇಷ್ಟೆಲ್ಲ ಆಗಿರೋದು ಯಾರಿಂದ? ಈ ಹಾಳಾದವಳಿಂದ ಅಂತಾರೆ ನಿರ್ಮಲಾ. ನಿರ್ಮಲಾ ಆಚೆ ಮಳೆ ಬಂದು ಭಾರ್ಗವಿ ನೆನೀತಿದ್ದಾಳೆ, ಈ ಹೊತ್ತಲ್ಲಿ ಇಷ್ಟು ಕಠೋರವಾಗಿ ಮಾತಾಡಬೇಡ ಅಂತಾರೆ ಶಕುಂತಲಾ. ಇವಳು ಸರಿ ಇಲ್ಲ, ಇವಳನ್ನು ಬಿಟ್ಟುಬಿಡು, ಎಲ್ಲಾದರೂ ಹಾಳಾಗಿ ಹೋಗಲಿ ಅಂತ ಸಾವಿರ ಸಲ ಬುದ್ಧಿ ಹೇಳಿದ್ದೀನಿ, ಆದರೂ ಹೋಗಿ ಇವಳನ್ನು ಕರ್ಕೊಂಡು ಬಂದ್ನಲ್ಲ, ಏನು ಹೇಳೋದು, ಇವಳನ್ನು ಮನೆ ತುಂಬಿಸ್ಕೊಳ್ಳೋದು ಬೇಡ ಅಂತ ಬಡ್ಕೊಂಡೆ ಜೆ ಪಿ ಹತ್ರ, ಆದರೆ ಅವ್ರು ನನ್ನ ಮಾತು ಕೇಳಲಿಲ್ಲ. ಅರ್ಜುನ್ ನಿನ್ನ ಮೇಲಿನ ಪ್ರೀತಿಗೆ ಇವಳಿಗೆ ಒಂದು ಅವಕಾಶ ಕೊಟ್ಟರು. ಅವರು ಇವಳು ಬೆರಳು ತೋರಿಸಿದರೆ ಹಸ್ತನೇ ನುಂಗೋ ಹಾಗೆ ಮನೆ ಒಳಗೆ ಬಿಟ್ಕೊಂಡಿದ್ದಕ್ಕೆ ಮನೆನ ಗುಡಿಸಿ ಗುಂಡಾಂತರ ಮಾಡಿಬಿಟ್ಲು ಅಂತಾರೆ ನಿರ್ಮಲಾ. ನಿರ್ಮಲಾ ಹೀಗೆಲ್ಲ ಮಾತಾಡಬೇಡಮ್ಮ, ಅವಳನ್ನು ಒಳಗೆ ಕೂರಿಸಿ ಸ್ವಲ್ಪ ಸಮಾಧಾನವಾಗಿ ಮಾತಾಡೋಣ ಅಂತಾರೆ ಶಕುಂತಲಾ. ಇಲ್ಲ ಅತ್ತೆ, ನಾನು ಇವಳನ್ನು ಒಳಗಡೆ ಬರೋದಕ್ಕೆ ಬಿಡೋದಿಲ್ಲ, ಅದೇನೇ ಇದ್ದರೂ ಇವತ್ತು ಇತ್ಯರ್ಥ ಆಗೇ ಹೋಗಲಿ. ಅಲ್ಲ ಅತ್ತೆ, ಆಗಿರೋದನ್ನೆಲ್ಲ ಕಣ್ಣಾರೆ ನೋಡಿದ್ದೀರಾ, ಆದರೂ ಇವಳನ್ನು ಮನೆ ಒಳಗೆ ಕರ್ಕೋತಿದ್ದೀರಲ್ಲ, ನಿಮ್ಮ ಮಗನ ಬಗ್ಗೆ ನಿಮಗೆ ಚೂರು ಪ್ರೀತಿ ಇಲ್ವಾ? ಇಷ್ಟು ವರ್ಷದಿಂದ ಜೆ ಪಿ ಕಾಪಾಡ್ಕೊಂಡು ಬಂದಿದ್ದ ಮಾನ ಮರ್ಯಾದೆ ಎಲ್ಲ ಇವತ್ತು ಒಂದೇ ದಿನ ಹರಾಜು ಹಾಕಿಬಿಟ್ಟಿಯಲ್ಲೇ, ನಿನಗೇನು ಹಾದಿರಂಪ ಮಾಡದೇ ಇದ್ದರೆ ಸಮಾಧಾನ ಆಗಲ್ಲ. ಆದರೆ ನಾವು ಹಾಗಲ್ಲ, ಪಾಟೀಲ್ ಮನೆ ಅಂದರೆ ಸೊಸೈಟಿನಲ್ಲಿ ಒಂದು ಗೌರವವಿದೆ. ಇವತ್ತು ನಿನ್ನ ಹೆಸರು ಬರೀ ಭಾರ್ಗವಿ ಅಲ್ಲ, ಜೆ ಪಿ ಪಾಟೀಲ್ ಮನೇಲಿ ಹೀಗಾಯ್ತಂತೆ, ಜೆ ಪಿ ಪಾಟೀಲ್ ಸೊಸೆ ಹೀಗೆ ಮಾಡಿದ್ಲಂತೆ ಅಂತ ಜನ ಮಾತಾಡ್ತಾರೆ ಅಂತಾರೆ ನಿರ್ಮಲಾ. ಅಲ್ಲ ಮಾಮ್, ಯಾರೋ ಬಂದು ಕೆಟ್ಟದಾಗಿ ಮಾತಾಡಿದರೆ ಇದರಲ್ಲಿ ಭಾರ್ಗವಿ ತಪ್ಪೇನಿದೆ ಅಂತಾನೆ ಅರ್ಜುನ್. ಇವಳದೇನು ತಪ್ಪಿಲ್ಲ, ಇರೋ ತಪ್ಪೆಲ್ಲ ನಮ್ಮದೇ ಅಲ್ಲ ಅರ್ಜುನ್. ಇಷ್ಟು ವರ್ಷದಲ್ಲಿ ಯಾವತ್ತಾದರೂ ಒಂದು ಸಲ ಹೀಗಾಗಿತ್ತ ಹೇಳು? ಇವಳಿಂದಾಗಿ ವಂದನ ನಮ್ಮನೆ ಸೊಸೆ ಆಗೋ ಆಸೆ ಕನಸು ನುಚ್ಚು ನೂರಾಗೋಯ್ತು. ನನ್ನ ಜೆ ಪಿ ಮತ್ತು ಶಕ್ತಿ ಅಣ್ಣನ ಸ್ನೇಹನೂ ಹಾಳಾಗೋಯ್ತು. ಹಣ ಹೋಗಲಿ, ಇವಳಾದರೂ ಮನೆಗೆ ಬಂದಿದ್ದಾಳೆ, ನೆಟ್ಟಗಿರ್ತಾಳೆ ಅಂದರೆ ದಿನ ಬೆಳಗಾದರೆ ಸಂದಿನ ಫೋಟೋ ನೇತು ಹಾಕ್ತಾಳೆ, ನಮ್ಮ ಜೊತೆ ಜಗಳ ಮಾಡ್ತಾಳೆ, ಸಾಲದಕ್ಕೆ ಜೆ ಪಿ ವಿರುದ್ಧ ನಿಂತು ಸೊಕ್ಕಿಂದ ಮಾತು ಬೇರೆ. ಇಂಥವಳು ಈ ಮನೆಗೆ ಬರಬೇಕಾ? ಈ ಮನೆಯಲ್ಲಿ ಜೆ ಪಿ ಮಾತು ಮಾತ್ರ ನಡೆಯೋದು. ಅವರಿಗೆ ಗೌರವ ಕೊಡದೇ ಇರೋರು, ಅವ್ರ ಘನತೆಗೆ ಮಸಿ ಬಳಿಯುವಂಥವರು ಈ ಮನೆಗೆ ಅವಶ್ಯಕತೆ ಇಲ್ಲ, ಹೋಗ್ತಾ ಇರು ಇಲ್ಲಿಂದ ಅಂತಾರೆ ನಿರ್ಮಲಾ.
ಆಗ ಶಕುಂತಲ ನಿರ್ಮಲಾ ಅಂತ ಜೋರಾಗಿ ಕೂಗಿ, ನಾನು ಸುಮ್ಮನೆ ಇದ್ದೀನಿ ಅಂದ ಮಾತ್ರಕ್ಕೆ ನನಗೆ ಮಾತಾಡೋಕ್ಕೆ ಬರಲ್ಲ ಅನ್ಕೋಬೇಡ, ನಾನು ನಿನ್ನತ್ತೆ. ಈ ಮನೆಯಲ್ಲಿ ಯಾರಿಂದ ಯಾರಿಗೆ ನೋವಾಗ್ತಿದೆ, ಯಾರಿಂದ ಯಾರಿಗೆ ಮೋಸ ಆಗ್ತಿದೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಅಷ್ಟಕ್ಕೂ ಈ ಮನೆ ನಂದು, ಈ ಮನೇಲಿ ಯಾರು ಇರಬೇಕು ಯಾರು ಇರಬಾರ್ದು ಅಂತ ನಿರ್ಧಾರ ಮಾಡೋಳು ನಾನು ಅಂತಾರೆ ಶಕುಂತಲಾ. ಹಾಗಲ್ಲ ಅತ್ತೆ ಅಂತಾರೆ ನಿರ್ಮಲಾ. ಸಾಕು ನಿಲ್ಲಿಸು ಅಂತಾರೆ ಶಕುಂತಲಾ. ಮತ್ತೆ ಇವಳನ್ನು ಮನೆ ಒಳಗೆ ಕರ್ಕೊಂಡು ಬರ್ತಿದ್ದೀರಲ್ವಾ, ಇನ್ನು ಒಂದು ಅವಾಂತರ ಆಗಲಿ, ಆವಾಗ ನಾನು ಮಾತಾಡ್ತೀನಿ ಅಂತ ನಿರ್ಮಲಾ ಅಲ್ಲಿಂದ ಹೋಗ್ತಾರೆ. ಸಾಕ್ಷಿನೂ ಹೋಗ್ತಾಳೆ. ನೀನೇನು ಬೇಜಾರು ಮಾಡ್ಕೋಬೇಡಮ್ಮ, ಬಾ ಒಳಗೆ, ಅರ್ಜುನ್ ಅವಳನ್ನು ಕರ್ಕೊಂಡು ಬಾ ಅಂತಾರೆ ಶಕುಂತಲಾ. ಅರ್ಜುನ್ ಭಾರ್ಗವಿನ ಕರ್ಕೊಂಡು ಬರ್ತಾನೆ. ಈಚೆ ರೀತು ರೋಡಿಗೆ ದುಡ್ಡನ್ನು ಕೊಡ್ತಾಳೆ. ಮಾತಾಡ್ಕೊಂಡಿದ್ದೀವಲ್ಲ ಅಷ್ಟೇ ಇದೆಯಾ ಅಂತಾನೆ ರೌಡಿ. ಏಯ್, ನಾನೇನು ನಿನ್ನ ಥರ ಅಲ್ಲ ಮೋಸ ಮಾಡೋದಕ್ಕೆ ಅಂತಾಳೆ ರಿತು. ಕೊಲೆನೇ ಮಾಡಿಸಿದ್ದೀರಂತೆ, ಮೋಸದ ಬಗ್ಗೆ ಮಾತಾಡ್ತಿದ್ರಲ್ಲ ಮೇಡಮ್ ಅಂತಾನೆ ರೌಡಿ. ಹೌದು, ನಾನು ಹೇಗೆ ಬೇಕಾದರೂ ಕೊಲೆ ಮಾಡು ಅಂದೆ, ನೀನು ಯಾಕೋ ಎಕ್ಸ್ಟ್ರಾ ರಿಸ್ಕ್ ತಗೊಂಡಿದ್ದು ಅಂತಾಳೆ ರಿತು. ನಾನೇನು ಮಾಡಿದೆ ಅಂತಾನೆ ರೌಡಿ. ಅದನ್ನು ನನ್ನ ಬಾಯಿಂದನೇ ಹೇಳಬೇಕಾ? ಯಾಕೆ ಅವಳನ್ನು ರೇಪ್ ಮಾಡಿದೆ, ಅವರಿಂದನೇ ಇವತ್ತು ಕೇಸ್ ಮುಂದುವರಿತಾ ಇರೋದು ಅಂತಾಳೆ ರಿತು. ಅವತ್ತು ಹೆಂಗೆ ಬೇಕು ಹಂಗೆ ಸಾಯಿಸಿ ಅಂದು ಇವತ್ತು ನೋಡಿದರೆ ಮಾತು ಬದಲಾಯಿಸ್ಬೇಡಿ ಮೇಡಮ್. ಅಷ್ಟಕ್ಕೂ ನೀವು ಹೇಳಿದ್ದು ಮರ್ಡರ್ ತಾನೇ ಆಗಿದೆ, ತಲೆ ಯಾಕೆ ಬಿಸಿ ಮಾಡ್ಕೋತಿದ್ದೀರಾ? ನಾಲ್ಕು ದಿನ ಕೇಸ್ ಮುಂದುವರಿಸಿ ಬಿಟ್ಟಾಕ್ತಾರೆ ಅಂತಾನೆ ರೌಡಿ. ಅದೇ ಕೇಸ್ ಮುಂದುವರೆದ್ರೆ ಬರೋದು ನನ್ನ ತಲೆಗೆ ಅಲ್ವಾ ಅಂತಾಳೆ ರಿತು. ನಾನು ಬಾಯಿ ಮುಚ್ಕೊಂಡಿರೋವರೆಗೂ ಕೇಸ್ ನಿಮ್ಮವರೆಗೆ ಬರಲ್ಲ, ನೀವು ದುಡ್ಡು ಕೊಡ್ತಾ ಇರೋ ತನಕ ನಾನು ಬಾಯಿ ಬಿಡಲ್ಲ ಅಂತಾನೆ ರೌಡಿ. ಇನ್ನೇನು ದುಡ್ಡು ಕೊಡೋದು ನೋಡು, ಈಗಾಗಲೇ ನೀನು ಕೇಳಿ ಕೇಳಿದಾಗೆಲ್ಲ ತುಂಬ ಸಲ ದುಡ್ಡು ಕೊಟ್ಟಿದ್ದೀನಿ, ಮತ್ತೆ ಕೇಳಿದರೆ ನಯಾ ಪೈಸೆನೂ ಕೊಡಲ್ಲ. ನಮ್ಮ ಮಾವ ಯಾರು ಅಂತ ಗೊತ್ತಾ? ಎಮ್ ಎಲ್ ಎ ಶಕ್ತಿ ಪ್ರಸಾದ್ ಅವ್ರ ಹತ್ರ ನೀನು ಹೀಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರೋದನ್ನು ಹೇಳಿದರೆ ಅಷ್ಟೇ ಆಮೇಲೆ ಅಂತಾಳೆ ರಿತು. ಅಯ್ಯೋ, ನಮ್ಮ ಮಾವನ ಮನೇನು ಪೊಲೀಸ್ ಸ್ಟೇಷನು ಮೇಡಮ್, ಹೋಗಿ ಬಂದು ಮಾಡೋದು ನನಗೇನು ಹೊಸದಲ್ಲ. ನಾನು ಹೋಗಿ ನಿಜ ಕಕ್ಕಿದರೆ ನೀವು, ನಿಮ್ಮ ಮಾವ, ನಿಮ್ಮ ತಾತ ಎಲ್ಲರೂ ಕಂಬಿ ಎಣಿಸ್ಬೇಕಾಗುತ್ತೆ. ಶಕ್ತಿ ಅಣ್ಣನ ಸೊಸೆ ಬೇರೆ ಅಂತ ಹೇಳ್ತೀರಾ? ನೆಕ್ಸ್ಟ್ ಟೈಮ್ ಇದಕ್ಕಿಂತ ಜಾಸ್ತಿ ದುಡ್ಡು ರೆಡಿ ಮಾಡ್ಕೊಂಡು ಬನ್ನಿ, ಬರಲ್ಲ ಅಂತ ರೌಡಿ ಹೋಗ್ತಾನೆ. ಈಚೆ ಅರ್ಜುನ್ ಬೇಜಾರಲ್ಲಿ ನಿಂತಿರ್ತಾನೆ. ಆಗ ಜಯಂತ್ ಬಂದು, ಅರ್ಜುನ್ ಯಾಕಪ್ಪ ಇಲ್ಲಿ ನಿಂತಿದ್ಯಾ ಅಂತಾರೆ. ಇನ್ನೇನು ಮಾಡಲಿ ಚಿಕ್ಕು, ನನ್ನ ಹೆಂಡ್ತಿಗೆ ಅವಮಾನ ಆಗ್ತಾಯಿದ್ರು ತಡೆಯೋಕ್ಕಾಗ್ತಿಲ್ಲ. ಅವರು ನನ್ನ ಲೈಫಿಂದ ಪರ್ಮನೆಂಟಾಗಿ ಹೊರಟು ಹೋದ್ರೇನೋ ಅಂದ್ಕೊಂಡಿದ್ದೆ, ಆದರೆ ನನ್ನ ಪುಣ್ಯ ವಾಪಸ್ ಬಂದರು. ಆದರೆ ನನ್ನವರು ಅಂದ್ಕೊಂಡಿರೋರು ನನ್ನ ಬಗ್ಗೆ ಆಗಲಿ ನನ್ನ ಹೆಂಡತಿ ಬಗ್ಗೆ ಆಗಲಿ ಒಂಚೂರು ಕನಿಕರ ತೋರ್ತಿಲ್ಲ. ನಾನು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಚಿಕ್ಕು, ಕಾಯ್ತಿದ್ದೀನಿ, ಇಷ್ಟು ದಿನಾನೇ ಕಾಯ್ತಿದ್ದೀನಂತೆ, ಮನೆಯವರೆಲ್ಲ ಭಾರ್ಗವಿನ ಒಪ್ಕೊಳ್ಳೋ ತನಕ ಕಾಯ್ತೀನಿ ಅಂತಾನೆ ಅರ್ಜುನ್. ಅರ್ಜುನ್, ಅವ್ರ ಮನಸ್ಸು ಬದಲಾಗುತ್ತೆ ಅಂತ ನೀನು ನಂಬ್ಕೊಂಡಿದ್ಯಾ? ಅವ್ರು ಕರಗದೇ ಇರೋ ಬಂಡೆಗಳು, ನೀನು ಎಷ್ಟೇ ಕೂಗಿದ್ರೂ ಅವರಿಗೆ ಕೇಳಲ್ಲ. ನಾನು ಹೇಳ್ತಾ ಇರೋದು ನಿನಗೆ ಕಷ್ಟ ಆಗ್ಬೋದು, ಆದರೆ ಸತ್ಯ. ನೀವೇನೇ ಹೇಳಿ ಚಿಕ್ಕು, ಆ ವಂದನ ಥರ ದುಡ್ಡಿರೋರು ಅಧಿಕಾರ ಇರೋರು ಈ ಮನೆಗೆ ಬರ್ತಾ ಇದ್ರೇನೋ, ಆದರೆ ಭಾರ್ಗವಿ ಅಂಥವರು ಈ ಮನೆಗೆ ಬರೋಕ್ಕೆ ಸಾಧ್ಯ ಇತ್ತಾ ಅಂತಾನೆ ಅರ್ಜುನ್. ಖಂಡಿತ ಸಾಧ್ಯ ಇಲ್ಲ. ಭಾರ್ಗವಿ ಅಂತ ಒಳ್ಳೆ ಸೊಸೆನ ದುರ್ಬೀನ್ ಹಾಕಿ ಹುಡುಕಿದ್ರೂ ಸಿಗ್ತಾ ಇರಲಿಲ್ಲ. ಆದರೂ ಮನೆಯವರೆಲ್ಲ ಯಾಕೆ ಒಪ್ಕೋತಾ ಇಲ್ಲ ಗೊತ್ತಾ? ಅವಳು ಪ್ರತಿಯೊಂದನ್ನು ಪ್ರಶ್ನೆ ಮಾಡ್ತಾಳೆ, ಸರಿಯಾಗಿದ್ದರೆ ಸಪೋರ್ಟ್ ಮಾಡ್ತಾಳೆ, ತಪ್ಪಾಗಿದ್ದರೆ ಖಂಡಿಸ್ತಾಳೆ. ಆದರೆ ಈ ಮನೆಗೆ ಅವೆಲ್ಲ ಬೇಕಿಲ್ವಲ್ಲ. ನಮ್ಮ ಅಣ್ಣ ಹಿಟ್ಲರ್, ನಾವು ಹೇಗೆ ಜೀವನ ಮಾಡಬೇಕು ಅಂತ ನಮ್ಮಣ್ಣನೇ ಹೇಳ್ತಾನೆ ಅಂತಾರೆ ಜಯಂತ್. ಒಂದು ಕೈಯಲ್ಲಿ ಎಷ್ಟು ದಿನ ಚಪ್ಪಾಳೆ ಆಗುತ್ತೆ ಚಿಕ್ಕು, ನಾವು ಡ್ಯಾಡ್ ಮನೆಯವರೆಲ್ಲ ಸರಿ ಹೋಗಬೇಕಲ್ವಾ ಅಂತಾನೆ ಅರ್ಜುನ್. ಅಯ್ಯೋ ಹುಚ್ಚ, ಇಪ್ಪತ್ತೈದು ವರ್ಷಗಳ ಹಿಂದೆ ನಾನು ನಿನ್ನ ಚಿಕ್ಕಮ್ಮ ಹೀಗೆ ಅಂದ್ಕೊಂಡಿದ್ವಿ, ಆದರೆ ಇಪ್ಪತ್ತೈದು ವರ್ಷಗಳು ಹೋದವು ಹೊರತು ಏನೂ ಆಗಲಿಲ್ಲ. ನಾನು ಸುಮ್ಮನೆ ಇರೋದನ್ನು ಅವರು ನಮ್ಮ ಬಲಹೀನತೆ ಅನ್ಕೋತಾರೆ. ಅಂಥವರಿಗೆ ಬುದ್ಧಿ ಕಲಿಸೋಕೆ ಭಾರ್ಗವಿನೇ ಸರಿ. ನನ್ನ ಹೆಂಡ್ತಿನ ಚೆನ್ನಾಗಿ ನೋಡ್ಕೋಬೇಕು ಅಂತ ಕರ್ಕೊಂಡು ಬಂದಿದ್ದೀನಿ. ಅವರು ಈ ಮನೇಲಿ ಇರಬೇಕು ಚಿಕ್ಕು. ಅವರಿಗೆ ನಾನು ಇಲ್ಲೊಂದು ಸ್ಥಾನ ಪ್ರೀತಿನ ಕೊಡಲೇಬೇಕು. ನನ್ನ ಮದುವೆಗೆ ಒಂದು ಅರ್ಥ ಸಿಗೋಕೆ ನನ್ನ ಸ್ವಾಭಿಮಾನನ ಪಕ್ಕಕ್ಕಿಟ್ಟು ಈ ಮನೆಯವ್ರ ಮುಂದೆ ತಲೆ ಬಾಗೋಕ್ಕೂ ಸಿದ್ಧ ಚಿಕ್ಕು ಅಂತಾನೆ ಅರ್ಜುನ್. ಈಚೆ ಬೃಂದ ಗಲಾಟೆ ಮಾಡಿದ ಹೆಂಗಸರಿಗೆ ದುಡ್ಡು ಕೊಡೋಕೆ ಬರ್ತಾಳೆ. ಎಷ್ಟು ಹೊತ್ತು ಮೇಡಮ್ ಬರೋದು ಅಂತಾರೆ ಅವರು. ಕೇಳಿದ್ದನ್ನು ತರಬೇಕೋ ಬೇಡವೋ ಅಂತಾಳೆ ಬೃಂದ. ಮೇಡಮ್ ನೋಡಿದ್ರಲ್ಲ ಆ ಲಾಯರ್ಗೆ ಎಷ್ಟು ಚೆನ್ನಾಗಿ ಅವಮಾನ ಮಾಡಿದ್ವಿ ಅಂತ. ಅವಳು ಈ ಕೇಸ್ ತಗೊಳ್ಳೋಕೆ ಕೋರ್ಟ್ಗೆ ಬರೋದಿರಲಿ ಮೇಡಮ್, ಇನ್ಯಾವ ಕೇಸ್ ತಗೊಳ್ಳೋಕ್ಕೂ ಕೋರ್ಟ್ ಕಡೆ ತಲೆನೂ ಹಾಕಲ್ಲ, ನಿಮ್ಮ ಮನೇಲಿ ಬೆಕ್ಕಿನ ಮರಿ ಥರ ಬಿದ್ದಿರ್ತಾಳೆ ಅಂತಾರೆ ಹೆಂಗಸರು. ಬಿದ್ದಿರೋದು ಬೇಡ, ಇವತ್ತಾಗಿರೋ ಅವಮಾನಕ್ಕೆ ಅವಳು ಮನೆಯಿಂದ ತೊಲಗ್ತಾ ಇರಬೇಕು ಅಂತಾಳೆ ಬೃಂದ. ಅಷ್ಟೇ ತಾನೇ, ಇನ್ನು ನೆಕ್ಸ್ಟ್ ಟೈಮ್ ಭರ್ಜರಿಯಾಗಿ ಡ್ರಾಮಾ ಮಾಡ್ತೀವಿ ಅಂತಾರೆ ಹೆಂಗಸರು. ಅದನ್ನೆಲ್ಲ ನಾನು ನೋಡ್ಕೋತೀನಿ. ಇವತ್ತು ಅವಳಿಗೆ ಮಸಿ ಬಳ್ದಿದ್ದು ನೋಡಿ ನನಗೆ ಶಾಕ್ ಆಯಿತು, ಅದಕ್ಕೆ ನೀವು ಕೇಳಿದ್ದಕ್ಕಿಂತ ಜಾಸ್ತಿನೇ ಕೊಡ್ತಿದ್ದೀನಿ ತಗೊಳ್ಳಿ ಅಂತಾಳೆ ಬೃಂದ. ಸರಿ ಮೇಡಮ್, ನಾವಿನ್ನು ಬರ್ತೀವಿ ಅಂತ ಹೆಂಗಸರು ಹೋಗ್ತಾರೆ. ಮುಖಕ್ಕೆ ಮಸಿ ಬಳ್ಕೊಂಡು ಎಷ್ಟು ಮುದ್ದಾಗಿ ಕಾಣ್ತಿದ್ಯಲ್ಲೇ ಭಾರ್ಗವಿ, ನೋಡೋಕೆ ಎರಡು ಕಣ್ಣು ಸಾಲದು. ಇನ್ಮುಂದೆ ಅರ್ಜುನ್ ಜೀವನದಲ್ಲಿ ನಿನ್ನ ಅಧ್ಯಾಯ ಮುಗೀತು ಭಾರ್ಗವಿ. ನೀನು ಮನೆಯಿಂದ ಹೊರಗೆ ಕಾಲಿಟ್ಟ ಮೇಲೆ ನನ್ನ ಡಿಸ್ಟರ್ಬ್ ಮಾಡೋರೇ ಇಲ್ಲ. ಅತ್ತೆ ಮಾವ ನನ್ನ ಒಪ್ಕೋತಾರೆ, ಇಡೀ ಪಾಟೀಲ್ ಮನೆಗೆ ನಾನೇ ಅಂತಾಳೆ ಬೃಂದ. ಈಚೆ ನಿರ್ಮಲಾ ಬೃಂದ ಹತ್ರ, ಅತ್ತೆಗೆ ಏನಾಗಿದೆ, ಇಷ್ಟಾದರೂ ಭಾರ್ಗವಿ ಪರವಹಿಸ್ಕೊಂಡು ಹೋದರು, ನನ್ನನ್ನೇ ಬೈದ್ಬಿಟ್ರು, ಈ ಮನೆಯಲ್ಲಿ ಬೆಲೆನೇ ಇಲ್ವಾ, ನನ್ನ ಮಾತಿಗೆ ವ್ಯಾಲ್ಯೂ ಇಲ್ವಾ ಅಂತಾರೆ. ನೀವೇನು ಬೇಜಾರು ಮಾಡ್ಕೋಬೇಡಿ ಅಂತಾಳೆ ಬೃಂದ. ಭಾರ್ಗವಿ ವಾಪಸ್ ಬಂದ್ಲು ಅಂತ ಖುಷಿ ಪಡಬೇಕಾ ಹಾಗಿದ್ರೆ ಅಂತಾರೆ ನಿರ್ಮಲಾ. ಖುಷಿ ಪಡಬೇಕು, ಜಾಸ್ತಿ ಹೊತ್ತು ಅವಳು ಈ ಮನೇಲಿ ಇರಲ್ಲ ಅಂತ ಅಂತಾಳೆ ಬೃಂದ. ಅಂದರೆ ಅಂತಾರೆ ನಿರ್ಮಲಾ. ಅವಳಿಗೆ ಇವತ್ತು ಎಷ್ಟು ಅವಮಾನ ಮುಜುಗರ ಆಗಿದೆ ಅಂತ ಅವಳು ಮುಖ ನೋಡಿದರೆ ಗೊತ್ತಾಗಲ್ವಾ ಅತ್ತೆ? ತೊಂಬತ್ತು ಪರ್ಸೆಂಟ್ ಆಗಲೇ ಅವಳು ಕುಸ್ತು ಹೋಗಿದ್ದಾಳೆ. ಈಗ ನಾವು ಕೊಡೋ ಒಂದೇ ಒಂದು ಏಟಿಂದ ಅವಳು ಕಂಗಾಲಾಗಿ ಹೋಗ್ತಾಳೆ ಅಂತಾಳೆ ಬೃಂದ. ಏನು ಮಾಡಬೇಕು ಅಂತಿದೀಯಾ ಅಂತಾಳೆ ನಿರ್ಮಲಾ. ಈ ಮನೇಲಿ ಇರಬೇಕು ಅಂದರೆ ಕೆಲಸಕ್ಕೆ ಹೋಗೋ ಹಾಗಿಲ್ಲ, ಲಾ ಪ್ರಾಕ್ಟೀಸ್ ಮಾಡೋ ಹಾಗಿಲ್ಲ ಅಂತ ಮಾವ ಹೇಳಿದ್ದನ್ನು ಮರ್ತುಬಿಟ್ರಾ? ಇದೊಂದು ಮಾತು ಸಾಕು, ಅವಳು ಕುಗ್ಗಿ ಹೋಗ್ತಾಳೆ, ಈ ಮನೆನ ಬಿಟ್ಟು ಹೋಗ್ತಾಳೆ ಅಂತಾಳೆ ಬೃಂದ. ಖಂಡಿತ ಆಗುತ್ತಾ ಅಂತಾರೆ ನಿರ್ಮಲಾ. ಅವಳು ತೇಟ್ ನಮ್ಮ ಅಪ್ಪನ ಥರನೇ, ಆಗಿರೋ ಅವಮಾನಕ್ಕೆ ಇಪ್ಪತ್ತೈದು ವರ್ಷದಿಂದ ಮನೇಲೇ ಕೂತಿಲ್ವಾ ನಮ್ಮ ಅಪ್ಪ, ಇವಳು ಹಾಗೆ ಇಲ್ಲಿ ಆಗಿರೋ ಅವಮಾನಕ್ಕೆ ಓಡಿ ಹೋಗಿ ಆ ಕೊಂಪೆ ಸೇರ್ಕೋತಾಳೆ ಅಂತಾಳೆ ಬೃಂದ. ಅಲ್ಲ, ನನಗೆ ಈಗ ಸಮಾಧಾನ ಆಯಿತು ಅಂತಾರೆ ನಿರ್ಮಲಾ.
ಅಜ್ಜಿ ಅರ್ಜುನ್ ಏನ್ರೇ ತಿಪ್ರಲಾಗ ಹಾಕಿದ್ರು ಮಾವ ಹಾಕಿದ ಕಂಡೀಷನ್ನ ಭಾರ್ಗವಿ ಒಪ್ಪೋದಿಲ್ಲ ಅಂದಮೇಲೆ ಈ ಮನೇಲಿ ಇವತ್ತೇ ಕೊನೆ ದಿನ ಅವಳಿಗೆ ಅಂತಾಳೆ ಬೃಂದ. ಈಚೆ ಭಾರ್ಗವಿ ಫ್ರೆಶ್ ಅಪ್ ಆಗಿ ದೇವ್ರ ಮುಂದೆ ಬಂದು ಹಣೆಗೆ ಕುಂಕುಮ ಇಟ್ಕೊಂಡು ಕೈ ಮುಗಿದು ನಿಂತಿರುವಾಗ ಶಕುಂತಲ ಬಂದು ಭಾರ್ಗವಿ ಅಂತಾರೆ. ಆಗ ಭಾರ್ಗವಿ ಶಕುಂತಲ ಅವರನ್ನು ನೋಡ್ತಾಳೆ. ಭಾರ್ಗವಿ, ನೀನೆಲ್ಲಿ ಹೊರಟ್ಬಿಟ್ಟಿಯೋ ಅಂತ ಹೆದರಿಬಿಟ್ಟಿದ್ದೆ, ಆ ದೇವಿನೇ ನಿನ್ನ ವಾಪಸ್ ಕರೆಸ್ಬಿಟ್ಟಿದ್ದಾಳೆ ನೋಡು. ನ್ಯಾಯಕ್ಕಾಗಿ ಹೋರಾಡುವಾಗ ಇಂಥ ಅಡೆತಡೆಗಳು ಬರೋದು ಸಹಜ ಅಂತ ನಿನಗೆ ಗೊತ್ತಿದೆ ಅಲ್ವಾ ಭಾರ್ಗವಿ? ನಾವು ಅದನ್ನೆಲ್ಲ ಮೆಟ್ಟಿ ನಿಲ್ಲಬೇಕು, ಆಗಲೇ ಗುರಿ ಮುಟ್ಟೋಕೆ ಆಗೋದು. ಅವಮಾನ ಆದಮೇಲೆ ಸನ್ಮಾನ ಸಿಗೋದು. ಹೀಗೆಲ್ಲ ಆಯಿತು ಅಂತ ಕುಗ್ಗು ಹೋಗಬೇಡ, ದಯವಿಟ್ಟು ಇಲ್ಲೇ ಇರಮ್ಮ ಅಂತಾರೆ ಶಕುಂತಲ. ಇರ್ತೀನಿ, ಸಂಧ್ಯಂಗೆ ನ್ಯಾಯ ಕೊಡ್ಸೋಕಾದರೂ ನಾನು ಇಲ್ಲೇ ಇರ್ತೀನಿ, ನಾನೆಲ್ಲೂ ಹೋಗಲ್ಲ. ನಾನು ಈ ಮನೆಗೆ ಮತ್ತೆ ಕಾಲಿಟ್ಟಿದ್ದೆ ಸಂಧ್ಯಂಗೆ ನ್ಯಾಯ ಕೊಡ್ಸೋಕೆ. ಅವ್ರು ಮಸಿ ಬಳ್ದಿದ್ದನ್ನು ನನ್ನ ಮುಖಕ್ಕೆ ಹೊರತು ನನ್ನ ಮನಸ್ಸಿಗಾಗಲಿ ಬುದ್ಧಿಗಾಗಲಿ ಅಲ್ಲ. ನನ್ನ ಮನಸ್ಸಲ್ಲಿ ಇನ್ನೂ ಅದೇ ಕಿಚ್ಚು ಉರಿತಿದೆ ಅಂತಾಳೆ ಭಾರ್ಗವಿ. ಆದರೆ ಇಲ್ಲೇ ಇದ್ದು ಅದು ಹೇಗೆ ಕೇಸ್ ನಡೆಸ್ತೀಯ ಭಾರ್ಗವಿ? ಈ ಮನೇಲಿ ಹೆಣ್ಮಕ್ಳು ಹೊರಗಡೆ ಹೋಗಿ ಕೆಲಸ ಮಾಡೋ ಹಾಗಿಲ್ಲ. ಒಂದು ವೇಳೆ ಹಾಗೆ ಮಾಡಿದರೆ ಮನೆಯಿಂದ ಹೊರಗಾಗ್ತಾರೆ. ಅಂಥದ್ರಲ್ಲಿ ಕೇಸ್ ಹೇಗೆ ಮುಂದುವರಿಸ್ತೀಯ ಭಾರ್ಗವಿ ಅಂತಾರೆ ಶಕುಂತಲಾ. ಈ ಮನೇಲಿ ನನಗೆ ಒಂದಷ್ಟು ಕೆಲಸಗಳು ಬಾಕಿ ಇದ್ದಾವೆ, ಕೆಲವರಿಂದ ಕೆಲವು ಉತ್ತರಗಳು ತಗೊಳ್ಳೋದು ಬಾಕಿ ಇದೆ. ಒಟ್ಟಿನಲ್ಲಿ ನನ್ನ ಗಮನ ನನ್ನ ಗುರಿ ಕಡೆನೇ ಇದೆ ಅಂತಾಳೆ ಭಾರ್ಗವಿ. ನೀನು ಸೋಲು ಒಪ್ಕೊಳ್ಳಲ್ಲ ಅಂತ ನನಗೊತ್ತು, ಆದರೆ ಏನು ಮಾಡೋಕೆ ಹೊರಟಿದ್ಯಾ ಅಂತ ನನಗೆ ಅರ್ಥ ಆಗ್ತಿಲ್ಲ ಭಾರ್ಗವಿ ಅಂತಾರೆ ಶಕುಂತಲಾ. ಕಾಲಾಯೇ ತಸ್ಮಯೇ ನಮಃ, ಎಲ್ಲದಕ್ಕೂ ಕಾಲನೇ ಉತ್ತರ ಕೊಡುತ್ತೆ ಅಂತ ಭಾರ್ಗವಿ ಅಲ್ಲಿಂದ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.